ಆತ್ಮೀಯ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ಸ್ವಾಗತವನ್ನು ಹೇಳುತ್ತೇನೆ. ಇವತ್ತಿನ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಗಣಿತ ಭಾಗ 1 ಅಧ್ಯಾಯ 1 ಸಂಖ್ಯಾ ಪದ್ಧತಿಯಲ್ಲಿ ಕೊನೆಯ ಒಂದು ಅಭ್ಯಾಸ 1.5 ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಹಿಂದಿನ ಒಂದು ವಿಡಿಯೋದಲ್ಲಿ ಘಾತಾಂಕಗಳ ನಿಯಮಗಳನ್ನು ಹೇಳಿಕೊಟ್ಟಿದ್ದೇನೆ. ಈ ಒಂದು ಅಭ್ಯಾಸದಲ್ಲಿ ಆ ಘಾತಾಂಕದ ನಿಯಮಗಳನ್ನು ಬಳಸಿ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆ ಒಂದು ಲೆಕ್ಕಗಳನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಹೇಳಿಕೊಡುತ್ತೇನೆ. ಫಸ್ಟ್ ಅಭ್ಯಾಸ 1.5 ಮೊದಲನೇ ಒಂದು ಪ್ರಶ್ನೆ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. 64ರ ಘಾತ 1/2 ಅಂತ ಹೇಳಿದ್ದಾರೆ. 64 ಇದನ್ನು ನಾವು ಘಾತಾಂಕ ರೂಪದಲ್ಲಿ ಬರೀಬೇಕಾದ್ರೆ ಎರಡನ್ನು 6 ಸರ್ತಿ ಗುಣಾಕಾರ ಮಾಡಿದರೆ 2ರ ಘಾತ 6, ಎರಡನ್ನು 6 ಸರ್ತಿ ಗುಣಾಕಾರ ಮಾಡಿದರೆ 64 ನಮಗೆ ದೊರೀತದ. ಅಂದರೆ 2 2 4, 4 2 8, 8 2 16, 16 2 32, 32 2 64, ಅಂದರೆ 2ರ ಘಾತ 6. ಆದ್ದರಿಂದ ನಾನು 64ನ್ನು 2ರ ಘಾತ 6 ಅಂತ ಬರೆದು ಬ್ರ್ಯಾಕೆಟ್ ಹಾಕಿ ಘಾತ ಸೂಚಿ ಏನಿದೆ 1/2 ಅಂತ ಬರ್ದೀನಿ. ಈ ಒಂದು ಇದರಲ್ಲಿ ನಾವು ಘಾತಾಂಕದ ನಿಯಮವನ್ನು ಬಳಸಬೇಕು. ಎರ ಘಾತ p raise to q is equal to ಎರ ಘಾತ ಪಿ ಇಂಟು ಕ್ಯೂ. ಅಂದ್ರೆ ಇಲ್ಲೇ 6 ರೇಸ್ಟು 6 ಮತ್ತು 1/2 ಇವೆರಡು ಘಾತ ಸೂಚಿಗಳನ್ನು ಗುಣಾಕಾರ ಮಾಡಿದರೆ 6/2 ಬಂತು. ಆ 6/2 ನಾನು ಏನು ಮಾಡ್ತೇನೆ, ಭಾಗಿಸುತ್ತೇನೆ. ಘಾತ ಸೂಚಿಯನ್ನು ಏನು ಮಾಡ್ತೇನೆ, ಭಾಗಿಸುತ್ತೇನೆ. 2 1 2 3. ಆದ್ದರಿಂದ ಏನು ಉಳಿತು, 2ರ ಘಾತ 3 ಅಂತ ಉಳಿತು. 2ರ ಘಾತ 3 ಅಂದರೆ ಎರಡನ್ನು ಮೂರು ಸರ್ತಿ ಬರ್ಕೊಂಡು ಗುಣಾಕಾರ ಮಾಡಿದರೆ 2 2 4, 4 2 8. ಹಾಗಾದರೆ 2ರ ಘಾತ 3ರ ಬೆಲೆ ಎಷ್ಟು ಬಂತು, 8. ಹಾಗಾದರೆ 64ರ ಘಾತ 1/2ರ ಬೆಲೆ ನನಗೆ 8 ಬಂತು. ಇನ್ನು ಅದರಲ್ಲಿ ಎರಡನೇ ಒಂದು ಪ್ರಶ್ನೆಗೆ ಹೋಗೋಣ. 32ರ ಘಾತ 1/5. 32ನ್ನು ನಾವು ಘಾತಾಂಕ ರೂಪದಲ್ಲಿ ಬರ್ಕೋಬೇಕಾದ್ರೆ ಎರಡನ್ನು 5 ಸರ್ತಿ ಗುಣಾಕಾರ ಮಾಡಿದರೆ 32 ದೊರೀತದೆ. ಅಂದರೆ 2ರ ಘಾತ 5, 2ರ ಘಾತ 5 bracket whole raise to 1/5. ಎರಡು ಇದನ್ನು ಘಾತಾಂಕದ ನಿಯಮದ ಪ್ರಕಾರ ಎರ ಘಾತ p raise to q is equal to ಎರ ಘಾತ ಪಿ ಗುಂಡ್ಲೆ ಕ್ಯೂ ಮಾಡಬೇಕು. ಅಂದ್ರೆ ಪಿ ಇದು ಕ್ಯೂ ಎರಡು ಗುಣಾಕಾರ ಮಾಡಿದರೆ 5/5 ಬಂತು. 5 ಮತ್ತು 5 ಒಂದ್ಲೆ ಒಂದ್ಲೆ ಭಾಗಿಸಿದಾಗ 2ರ ಘಾತ 1, 2ರ ಘಾತ 1ರ ಬೆಲೆ 2. ಮೂರನೇ ಒಂದು ಪ್ರಶ್ನೆ ನೋಡೋಣ. 125ರ ಘಾತ 1/3. 125ನ್ನು ಘಾತಾಂಕ ರೂಪದಲ್ಲಿ ಬರೆದಾಗ 5ನ್ನು 3 ಸರ್ತಿ ಗುಣಿಸಬೇಕು. 5 5 25, 25 5 125, 5ರ ಘಾತ 3 ಅಂತ ಬರೆದುಕೊಂಡಾಗ ಘಾತಾಂಕ ರೂಪದಲ್ಲಿ ಬ್ರ್ಯಾಕೆಟ್ ರಷ್ಟು 1/3. ಎರಡು ಘಾತಾಂಕದ ನಿಯಮದ ಪ್ರಕಾರ ಹಿಂದೆ ನಾ ಹೇಳಿದ ಹಾಗೆ ಘಾತಾಂಕದ ನಿಯಮದ ಪ್ರಕಾರ ಎರಡು ಗುಣಾಕಾರ ಮಾಡ್ಕೋದು. 3 ಗುಂಡ್ಲೆ 1/3, 3 ಅಪಾನ್ 3 ಆಗೈತೆ. 3 ಗುಂಡ್ಲೆ 1 3, ಇಲ್ಲೂ ಕೂಡ 5 ಗುಂಡ್ಲೆ 1 5 ಆಗ್ತದೆ. ಅದಕ್ಕೆ 5 ಅಪಾನ್ ಕೆಳಗಿನ ಸಂಖ್ಯೆ 5ನ್ನು ಬರ್ತಿರುವ ಹಾಗೆ ಇಲ್ಲಿಯೂ ಕೂಡ 3 ಗುಂಡ್ಲೆ 1 3 ಮೇಲೆ ಬರ್ಕೊಂಡು ಅಪಾನ್ 3 ಕೆಳಗೆ 3 ಒಂದ್ಲೆ 3 ಒಂದ್ಲೆ ಭಾಗಿಸಿದಾಗ 5ರ ಘಾತ 1, 5ರ ಘಾತ 1ರ ಬೆಲೆ 5. ನೆಕ್ಸ್ಟ್ ಹೋಗೋಣ. ಎರಡನೇ ಒಂದು ಪ್ರಶ್ನೆಗೆ ಹೋಗೋಣ. ಇಲ್ಲಿ ಎರಡನೇ ಒಂದು ಅಧ್ಯಾಯದಲ್ಲಿನ ಎರಡನೇ ಒಂದು ಪ್ರಶ್ನೆ ಬೆಲೆ ಕಂಡುಹಿಡಿಯಿರಿ. 9ರ ಘಾತ 3/2 ಅಂತ ಇದೆ. ಇದನ್ನು ಕೂಡ ಹಿಂದಿನ ಹಾಗೆ ಮಾಡಬೇಕು. 9ನ್ನು ನಾವು ಘಾತಾಂಕ ರೂಪದಲ್ಲಿ ಬರೆದಾಗ 3ರ ಘಾತ 2, 3ನ್ನು 2 ಸರ್ತಿ ಗುಣಿಸಿದ್ರೆ ನಮಗೆ 9 ಬರ್ತದೆ. 3ರ ಘಾತ 2 ಬ್ರ್ಯಾಕೆಟ್ ರೆಸ್ಟು 3/2. ಆಮೇಲೆ ಈ ಘಾತವನ್ನು ಮೇಲನ ಬರ್ಕೋಬೇಕು ಸರಿಯಾಗಿ, ಭಾಳ ಹತ್ತಿರ ಬರೆದ್ರೆ ಅದು ಸರಿ ಕಾಣಂಗಿಲ್ಲ. ಓಕೆ, ಈಗ ಘಾತಾಂಕದ ನಿಯಮದ ಪ್ರಕಾರ ಎರ ಘಾತ ಪಿ ಬ್ರ್ಯಾಕೆಟ್ ರಷ್ಟು ಕ್ಯೂ is ಕೊಟ್ಟು ಎರ ಘಾತ ಪಿ ಗುಂಡ್ಲೆ ಕ್ಯೂ, ಅದನ್ನು ನಿಯಮನ ಬಳಸಿ 2 ಗುಂಡ್ಲೆ 3 ಅಪಾನ್ 2, 2 ಗುಂಡ್ಲೆ 3 ಅಂದರೆ 6 ಅಪಾನ್ 2 ಆಯಿತು. 3ರ ಘಾತ 6 ಅಪಾನ್ 2, ಇಲ್ಲೇ ಭಾಗಿಸೋದು 2 ಒಂದ್ಲೆ 2 ಮೂರಲೆ 6, 3ರ ಘಾತ 3 ಆಯಿತು. 3ನ್ನು 3 ಸರ್ತಿ ಗುಣಿಸಿದ್ರೆ 3 ಮೂರಲೆ 9, 9 ಮೂರಲೆ 27. ಎಷ್ಟು ಬಂತು? 27 ಬಂತು. ಇನ್ನು ಅದರಲ್ಲೇ ಎರಡನೇ ಒಂದು ಪ್ರಶ್ನೆ, 32ರ ಘಾತ 2 ಅಪಾನ್ 5ನ್ನು 32ನ್ನು ನಾವು ಘಾತಾಂಕ ರೂಪದಲ್ಲಿ ಬರೆದಾಗ 2ನ್ನು 5 ಸರ್ತಿ ಗುಣಾಕಾರ ಮಾಡಿದಾಗ 32 ಬರ್ತದೆ. ಇಲ್ಲಿ ನೋಡ್ರಿ, 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ 32, ಅಂದರೆ 2ರ ಘಾತ 5 ಅಂದರೆ 32. ಈ ಥರ ಇದನ್ನು ಘಾತಾಂಕ ರೂಪದಲ್ಲಿ ಬರ್ಕೊಂಡಾಗ 2ರ ಘಾತ 5 ಬ್ರ್ಯಾಕೆಟ್ ಹೋಲ್ಡಷ್ಟು 2 ಅಪಾನ್ 5, ಇದನ್ನು ಕೂಡ ಘಾತಾಂಕದ ನಿಯಮನ ಬಳಸಿ ಗುಣಾಕಾರ ಮಾಡಬೇಕು. ಎರಡು ಘಾತಗಳನ್ನು ಗುಣಾಕಾರ ಮಾಡಬೇಕು. 5 ಗುಂಡ್ಲೆ 2, 5 ಗುಂಡ್ಲೆ 2 ಅಪಾನ್ 5, 5 ಎರಡ್ಲೆ 10 ಅಪಾನ್ 5, 2 ಆಧಾರ ಹಾಗೆ ಇಟ್ಕೋಬೇಕು. 5 ಒಂದ್ಲೆ 5 ಎರಡ್ಲೆ, ಇಲ್ಲಿ ಕಡ್ತಾ ಹೋಗ್ತೈತಿ, ಕಡ್ತಾ ಹೊಡೆದ 2ರ ಘಾತ 2 ಆಯಿತು. 2ರ ಘಾತ 2 ಅಂದ್ರೆ 2ನ್ನು 2 ಸರ್ತಿ ಗುಣಾಕಾರ ಮಾಡಬೇಕಿಲ್ಲಿ, 2 ಎರಡ್ಲೆ 4 ಉತ್ತರ ಬಂತು. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ, 16ರ ಘಾತ 3 ಅಪಾನ್ 4. 16ನ್ನು ನಾನು ಘಾತಾಂಕದ ರೂಪದಲ್ಲಿ ಬರೆದ್ರೆ 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 2ರ ಘಾತ 4 ಅಂದರೆ 16 ಬಂತು. ಹಾಗಾದರೆ 2ರ ಘಾತ 4ನ್ನು 16ನ್ನು ನಾನು ಘಾತ ರೂಪದಲ್ಲಿ 2ರ ಘಾತ 4 ಬರ್ಕೊಂಡು ಬ್ರ್ಯಾಕೆಟ್ ಹೋಲ್ ರೆಸ್ಟು 3/4. ಇಲ್ಲಿಯೂ ಕೂಡ ಘಾತಾಂಕದ ನಿಯಮವನ್ನು ಬಳಸಿ ಎರಡು ಗುಣಾಕಾರ ಮಾಡ್ಕೋಬೇಕು. 4 ಗುಂಡ್ಲೆ 3 12 ಅಪಾನ್ 4, 12 ಅಪಾನ್ 4 ಭಾಗಿಸ್ಬೇಕು. 4 ಒಂದ್ಲೆ 4 ಮೂರ್ಲೆ, 2ರ ಘಾತ 3 ಅಂದರೆ 8. ಹೇಗೆ ಬಂತು 8 ಅಂದರೆ ಎರಡನ್ನು ಮೂರು ಸರ್ತಿ ಗುಣಾಕಾರ ಮಾಡಬೇಕು. ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು. ಉತ್ತರ ಎಷ್ಟು ಬಂತು? 8 ಬಂತು. 125ರ ಘಾತ 1/3 is equal to 125ನ್ನು ಘಾತಾಂಕ ರೂಪದಲ್ಲಿ ಬರೀಬೇಕಾದ್ರೆ ಐದನ್ನು ಮೂರು ಸರ್ತಿ ಗುಣಾಕಾರ ಮಾಡಬೇಕು. ಐದರ ಘಾತ ಮೂರು ಅಂದರೆ 125. ಐದು ಐದಲೇ 25, 25 ಐದಲೇ 125. ಹಾಗಾದರೆ ಐದರ ಘಾತ ಮೂರು ಬ್ರ್ಯಾಕೆಟ್ ಹೋಲ್ ರೆಸ್ಟು -1/3 ಅಂತಿದೆ. ಇಲ್ಲಿ ಘಾತಾಂಕದ ನಿಯಮವನ್ನು ಬಳಸಬೇಕು. ಎರ ಘಾತ ಪಿ ಬ್ರ್ಯಾಕೆಟ್ ರೆಸ್ಟು ಕ್ಯೂ is to ಎರ ಘಾತ ಪಿ ಗುಂಡ್ಲೆ ಕ್ಯೂ. ಇದೇ ನಿಯಮವನ್ನು ಇಲ್ಲಿ ಎಲ್ಲ ಒಂದು ಉದಾಹರಣೆಯಲ್ಲಿ ನಾವು ಬಳಸಿದ್ದೇವೆ. ಮೂರು ಗುಂಡ್ಲೆ -1, ಮೂರು ಗುಂಡ್ಲೆ -1 ಅನ್ನು ಬ್ರ್ಯಾಕೆಟಲ್ಲಿ ಹಾಕಿದ್ದೀನಿ. ಅಪಾನ್ ಕೆಳಗೆ ಇರುವಂತಹ ಛೇದ ಸಂಖ್ಯೆ ಮೂರು ಹಾಗೆ ಬರ್ಕೊಂಡು ಮೂರು ಗುಂಡ್ಲೆ -1 -3 ಅಪಾನ್ ಮೂರು, ಮೂರು ಒಂದ್ಲೆ ಮೂರು ಒಂದ್ಲೆ, ಐದರ ಘಾತ -1 ಆಯಿತು. ಐದರ ಘಾತ -1ನ್ನು ಋಣ ಘಾತಾಂಕವನ್ನು ಧನ ಘಾತಾಂಕವಾಗಿ ಬರಿಬೇಕಾದ್ರೆ 1 ಅಪಾನ್ ಐದರ ಘಾತ ಒಂದು ಅಂಥೇಳಿ ಬರೆದುಕೊಳ್ಬೇಕು. ನೆಕ್ಸ್ಟ್ ಮುಂದಿನ ಒಂದು ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಒಂದು ಪ್ರಶ್ನೆ ಇದರಲ್ಲೇ ಅಭ್ಯಾಸದಲ್ಲಿಯೇ ಸಂಕ್ಷೇಪಿಸಿ ಅಂತ ಹೇಳಿದ್ದಾರೆ. ಇಲ್ಲಿಯೂ ಕೂಡ ನಾವು ಘಾತಾಂಕಗಳ ನಿಯಮವನ್ನುಗಳನ್ನೇ ಬಳಸಬೇಕು. ಎರಡರ ಘಾತ 2/3 ಗುಂಡ್ಲೆ, ಪಾಯಿಂಟ್ ಅಂದರೆ ಏನಿದೆ ಗುಂಡ್ಲೆ, ಎರಡರ ಘಾತ 1/5. ಇಲ್ಲಿ ನಾವು ಯಾವ ಘಾತಾಂಕ ನಿಯಮವನ್ನು ಬಳಸಬೇಕಂದ್ರೆ ಘಾತಾಂಕದ ಮೊದಲೇ ನಿಯಮ ಎರ ಘಾತ ಎಂ ಗುಂಡ್ಲೆ ಎರ ಘಾತ ಎನ್ is to ಎರ ಘಾತ ಎಂ ಪ್ಲಸ್ ಎನ್. ಇಲ್ಲಿ ಒಂದು ಉದಾಹರಣೆಯಲ್ಲಿ ಆಧಾರ ಒಂದೇ ಆಗಿರುತ್ತದೆ, ಘಾತಗಳು ಭಾಗಲಬ್ಧ ಸಂಖ್ಯೆಗಳಾಗಿವೆ. ಎರಡರ ಘಾತ ಈ ಒಂದು ನಿಯಮದ ಪ್ರಕಾರ ಎರಡು ಘಾತಗಳನ್ನು ಪ್ಲಸ್ ಮಾಡಿ ಬರ್ಕೋಬೇಕು. ಎರಡರ ಘಾತ 2/3 ಪ್ಲಸ್ 1/5. ಮೂರು ಮತ್ತು ಐದರ ಲಸಾವನ್ನು ತೆಗಿಬೇಕು. ಮೂರು ಮತ್ತು ಐದರ ಲಸ 15. 15 ಹೇಗೆ ಬಂತಂದ್ರೆ ಮೂರು ಮತ್ತು ಐದನ್ನು ಬರ್ಕೋಬೇಕು. ಮೂರು ಒಂದಲೇ ಮೂರು, ಐದು ಹಾಗೆ ಇಟ್ಕೋಬೇಕು. ಮೂರು ಮಗ್ಯಾಗ ಐದು ಬರೋದಿಲ್ಲ, ಐದು ಒಂದಲೇ ಐದು. ಮೂರು ಇವೆರಡು ಗುಣಾಕಾರ ಮಾಡಬೇಕು. ಮೂರು ಐದಲೇ 15. ಇದು ಈ ಒಂದು ಸಂಖ್ಯೆಗಳ ಲಸಾವನ್ನು ಇಲ್ಲಿ ಬರ್ಕೊಂಡ ಮೂರು 15 ಬರ್ಬೇಕಂದ್ರೆ ಮೂರೆಷ್ಟಲೇ ಮೂರು ಐದಲೇ 15, ಐದು ಮೂರಲೇ 15. ಇವೆರಡೂ ಅಂಕಿಗಳನ್ನು ಗುಣಾಕಾರ ಮಾಡಿ ಬರ್ಕೊಂಡೇನೆ. ಐದು ಗುಂಡ್ಲೆ ಎರಡು ಪ್ಲಸ್ ಒಂದು ಗುಂಡ್ಲೆ ಮೂರು ಅಥವಾ ಮೂರು ಗುಂಡ್ಲೆ ಒಂದು ಅಪಾನ್ ಲಸ 15 ಬರ್ಕೋಬೇಕು. ಐದೆರಡಲೆ 10 ಪ್ಲಸ್ ಮೂರು ಅಪಾನ್ 15. ಇಲ್ಲೇ ನೀವು ಗುಣಾಕಾರ ಮಾಡಿ ಇಟ್ಟರು ನಡೀತೈತೆ. ಐದೆರಡಲೆ 10 ಪ್ಲಸ್ ಮೂರು ಅಂದಲೇ ಮೂರು ಅಪಾನ್ 15. ಐದು ಹೇಗೆ ಬಂತು ಅಂತಂದ್ರೆ ಮೂರರ ಮಗ್ಗೆಯಲ್ಲಿ 15 ಎಷ್ಟರಲ್ಲೇ ಬರ್ತೈತೆ ಅಂದ್ರೆ ಮೂರು ಐದಲೇ 15. ಐದರ ಮಗ್ಗೆಯಲ್ಲಿ 15 ಎಷ್ಟು? ಐದು ಮೂರಲೇ 15. ಅದೇ ಗುಣಾಕಾರ ಮಾಡ್ಕೊಂಡ ಅಂಶಗಳನ್ನು ಏನು ಮಾಡಬೇಕು? ಗುಣಿಸ್ಬೇಕು. 10 ಪ್ಲಸ್ ಮೂರು 13 ಅಪಾನ್ 15. ಎರಡರ ಘಾತ 13 ಅಪಾನ್ 15 ಬಂತು. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆಗೆ ನೋಡೋಣ. 1 ಅಪಾನ್ ಮೂರರ ಘಾತ ಮೂರು ಹೋಲ್ ಬ್ರ್ಯಾಕೆಟ್ ಅಷ್ಟು 7 ಅಂತಿದೆ. ಇಲ್ಲಿ ನಾವು ಘಾತಾಂಕದ ನಾಲ್ಕನೇ ನಿಯಮ, ಐದನೇ ನಿಯಮವನ್ನು ಬಳಸಬೇಕು. ಏನಿದೆ ಅಂದರೆ A upon B bracket raise to m is to ಈ ಎಮ್ ಅನ್ನು ಈ ಎರಡು ಅಂಶ ಮತ್ತು ಛೇದಕ್ಕೆ ಎರಡಕ್ಕೂ ಕೂಡ ನಾವಿಲ್ಲೇ ಬ್ರ್ಯಾಕೆಟ್ ತೆಗೆದು ಬಳಸಬೇಕು. ಎ ಘಾತ ಎಮ್ ಅಪಾನ್ ಬಿ ಘಾತ ಎಮ್. ಇಲ್ಲಿ ಏಳನ್ನು ಎರಡಕ್ಕೂ ಕೂಡ ಬ್ರ್ಯಾಕೆಟ್ನ ಎರಡಕ್ಕೂ ಕೂಡ ಘಾತಗಳನ್ನು ಹಚ್ಚಬೇಕು. ಒಂದರ ಘಾತ ಏಳು ಅಪಾನ್ ಮೂರರ ಘಾತ ಮೂರು, ಬ್ರ್ಯಾಕೆಟ್ ಹಾಕಿ ಏಳು ಬರ್ದೇನೆ. ಒಂದರ ಘಾತ ಏಳು ಅಂದರೆ ಒಂದನ್ನು ಎರಡು ಸಲ ಗುಣಿಸಿದ್ರು ಒಂದೇ ಬರ್ತದೆ, ಒಂದು ಬರ್ದೇನೆ. ಅಪಾನ್ ಮೂರರ ಘಾತ, ಇಲ್ಲೇ ಘಾತಾಂಕದ ನಿಯಮ ಬಳಸಬೇಕು. ಎ ಘಾತ ಎಮ್ ಗುಂಡ್ಲೆ ಎನ್ is to A ಘಾತ ಎಮ್ ಗುಂಡ್ಲೆ ಎನ್. ಮೂರು ಗುಂಡ್ಲೆ ಏಳು, ಏಳು ಮೂರಲೆ 21. ಇದು ಘಾತಾಂಕದ ಧನ ಇದೆ. ಇದು ಋಣ ಮಾಡಬೇಕಾದ್ರೆ ಮೂರರ ಘಾತ ಮೈನಸ್ 21 ಅಂತ, ಇದು ಮ್ಯಾಲೆ ಬಂದರೆ ಮೈನಸ್ 21 ಆಗ್ತದೆ. ನೆಕ್ಸ್ಟ್ ಮೂರನೇ ಒಂದು ಪ್ರಶ್ನೆ ನೋಡೋಣ. ಇದರಲ್ಲಿ 11ರ ಘಾತ 1/2 ಅಪಾನ್ 11ರ ಘಾತ 1/4. ಇಲ್ಲಿ ಭಾಗಾಕಾರ ರೂಪದಲ್ಲಿ ಇದ್ದಾಗ ಇಲ್ಲಿ ಘಾತಾಂಕದ ಎರಡನೇ ನಿಯಮ ಮೈನಸ್ ಮಾಡಬೇಕು, ಬರ್ಕೋಬೇಕಂದ್ರೆ ಎರ ಘಾತ ಎಮ್ ಅಪಾನ್ ಎರ ಘಾತ ಎನ್ is to ಎರ ಘಾತ ಎಮ್ ಮೈನಸ್ ಎನ್. 11 ಆಧಾರ ಸೇಮ್ ಇದೆ, 11ನ್ನು ಬರ್ಕೊಂಡು 1/2 ಮೈನಸ್ 1/4. ನಾಲ್ಕು ಮತ್ತು ಎರಡರ ಲಸ ನಾಲ್ಕು ಬರ್ತದೆ. ಎರಡು ಮತ್ತು ನಾಲ್ಕರ ಲಸವನ್ನು ತೆಗಿಬೇಕಾದ್ರೆ ಎರಡು ಒಂದಲೇ ಎರಡು, ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಎರಡಲೇ ಎರಡು ಗುಂಡ್ಲೆ ಎರಡು ನಾಲ್ಕು. ಇದು ಈ ಎರಡು ಅಂಕಿಗೆ ಎರಡು ಮತ್ತು ನಾಲ್ಕರ ಲಸ ನಾಲ್ಕು ಬಂತು. ಎರಡ ಎಷ್ಟಲೇ ನಾಲ್ಕು ಆಗ್ತೈತಿ? ಎರಡು ಎರಡಲೇ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ಎರಡು ಒಂದಲೇ ಎರಡು ಮೈನಸ್ ಒಂದು ಒಂದಲೇ ಒಂದು ಅಪಾನ್ ನಾಲ್ಕು ಲಸ. ಇದು 11ನ್ನು ಹಾಗೆ ಬರೆದು ಎರಡು ಒಂದು ಕಳೆದ್ರೆ ಒಂದು ಅಪಾನ್ ನಾಲ್ಕು. ಇಲ್ಲಿ ನಾನು ಇದೇ ಗುಣಾಕಾರ ಮಾಡಿದ್ದನ್ನು ಬರೆದಿರೋದಿಲ್ಲಿ. ಈ ರೀತಿ ಲೆಕ್ಕಗಳನ್ನು ಮಾಡಬೇಕು. ನೆಕ್ಸ್ಟ್ ಇದೇ ಒಂದು ಅಭ್ಯಾಸ 1.5 ಕೊನೆ ಒಂದು ಲೆಕ್ಕ ನೋಡೋಣ. ಏಳರ ಘಾತ 1/2 ಗುಂಡ್ಲೆ ಎಂಟರ ಘಾತ 1/2. ಇಲ್ಲಿ ನಾವು ಘಾತಾಂಕದ ನಾಲ್ಕನೇ ನಿಯಮವನ್ನು ಬಳಸ್ತೀವಿ. ಎರ ಘಾತ ಎಮ್ ಗುಂಡ್ಲೆ ಬಿ ಘಾತ ಎಮ್. ಇಲ್ಲಿ ಆಧಾರಗಳು ಬೇರೆ ಬೇರೆ, ಘಾತ ಸೂಚಿ ಒಂದೇ ಆಗಿರುತ್ತದೆ. ಆವಾಗ ಎ ಗುಂಡ್ಲೆ ಬಿ ಬ್ರ್ಯಾಕೆಟಲ್ಲಿ ಹಾಕಿ ಹೋಲ್ ರೆಸ್ಟು ಎಮ್ ಅಂದರೆ ಘಾತಾಂಕ ಹೊರಗೆ ಬರಿಬೇಕು. ಇಲ್ಲಿ ಕೂಡ ಹಾಗೆ ಏಳು ಗುಂಡ್ಲೆ ಎಂಟನ್ನು ಬ್ರ್ಯಾಕೆಟಲ್ಲಿ ಬರೆದು 1/2 ಕಾಮನ್ ಇದೆ ಅಲ್ಲ, ಅದನ್ನು ಹೊರಗೆ ಹಾಕಿ ಏಳು ಎಂಟ್ಲೆ 56ರ ಘಾತ 1/2. ಹಾಗಾದರೆ ಇವತ್ತು ಈ ಒಂದು ಸಂಖ್ಯಾ ಪದ್ಧತಿ ಅಧ್ಯಾಯ 1 ಸಂಖ್ಯಾ ಪದ್ಧತಿಯಲ್ಲಿ ಪೂರ್ತಿ ಅಭ್ಯಾಸ 1.5 ಕೊನೆಯ ಅಭ್ಯಾಸ ಮುಗಿದಿದೆ. ಏನಾದರೂ ನನ್ನ ಒಂದು ಚಾನಲನ್ನು ನೀವು ಏನು ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ನಾನು ಈ ಒಂದು ವಿಡಿಯೋನ ಮುಕ್ತಾಯ ಮಾಡುತ್ತೇನೆ. ಧನ್ಯವಾದ.